ನೋಡಿ ಫ್ರೆಂಡ್ಸ್, ನಾನು ಇವತ್ತು ಮನೆ ಕ್ಲೀನ್ ಮಾಡ್ತಾ ಇದ್ದೆ. ಭಾಳ ದಿನ ಆಯ್ತು ನಾನು ಫೋಟೋ ಎಲ್ಲ ಕ್ಲೀನ್ ಮಾಡಿದ್ದಿಲ್ಲ. ನಾನು ಅವೆಲ್ಲ ಇವನ್ನ ಅಂಗಡಿ ಸಾಮಾನೆಲ್ಲ ಎಳೆಬಿಟ್ಟಿದ್ದೆ. ಹೀಗಾಗಿ ಫೋಟೋಕ್ಕೆ ದಂಡಿಗೆ ಗೊತ್ತಾಗಲಿಲ್ಲ ನನಗೆ ಏನಾಗೈತಿ ಅಂತ. ನೋಡಿರಿ, ನಾನು ಗಾಬಾಯ್ತೆ. ನಾನು ಮೂರು ವರ್ಷ ವ್ರತ ಮಾಡೀನಿ, ಸಾಯಿಬಾಬಂದು ವ್ರತ ಮಾಡಿದ್ನೆ. ಹೀಗಾಗಿ ವರ ಕೊಟ್ಟಂಗೆ ಇದು ಮುಂದೆ ಸೂಚನೆ ವರ ಕೊಟ್ಟಂಗೆ ನೋಡ್ರಿ. ಇದೆಲ್ಲ ನನಗಷ್ಟು ಚಲೋ ಆಗಿಬಿಟ್ಟೈತಿ. ಏನಾಗೈತೆ ಅನ್ನೋದು ತೋರಿಸ್ತೇನೆ ನೋಡ್ರಿ ಇಲ್ಲಿ. ಹ್ಞೂ ನೋಡ್ರಿ ಇಲ್ಲಿ, ಇದಕ್ಕೇನಂತಾರೆ ರೀ, ಕಡಜದ ಗೂಡಂತ. ನನಗಂತೂ ಎಷ್ಟು ಖುಷಿ ಆಗೈತಿ. ಏನೋ ಚಲೋ ಅಂತ ಮನ್ಯಾಗ ಕಡಜದ ಗೂಡು ಇಟ್ರೆ. ನಾನು ಭಾಳ ಖುಷಿಯಾಗಿ ಕಡಜದ ಗೂಡು ನೋಡ್ಕೋತ ಕೂತ್ನೆ. ಯಪ್ಪ, ಎಲ್ಲಿಟ್ಟೈತಿ ಏನು ಅಂತಂದು ಮನೆ ಫೋಟೋ ಎಲ್ಲ ಕ್ಲೀನ್ ಮಾಡಕತ್ತಾಗ ಸಿಕ್ತು ನೋಡ್ರಿ ಇದು ಕಡಜದ ಗೂಡು. ನೋಡಿಲ್ಲ, ಈ ಮಣ್ಣು ತುಂಬಾ ಶ್ರೇಷ್ಠ ಅಂತ, ಭಾಳ ಶ್ರೇಷ್ಠವಾದ ಮಣ್ಣಂತ. ಇದು ಫೋಟೋದ ಮ್ಯಾಗನ ಇಟ್ಟೈತಿ. ಮತ್ತು ನೋಡು, ಉತ್ತರ ದಿಕ್ಕಿಗೆ ಮುಖ ಮಾಡಿ ಇಟ್ಟಿದ್ನೆ ನಾನು ಈ ಫೋಟೋನ. ಇಲ್ಲೆಲ್ಲ ಅಕ್ಕಿ ಕಾಳೆಲ್ಲ ಪೂಜೆ ಮಾಡೋ ಮುಂದೆ ಒಂಬತ್ತು ಗುರುವಾರ ನಾನು ಒಂಬತ್ತು ವ್ರತ, ಗುರುವಾರ ಒಂಬತ್ತು ವಾರಗಳ ವ್ರತ ಮಾಡ್ತಿದ್ದೆ ನಾನು. ಇದು ಮೂರು ವರ್ಷ ಕಂಪ್ಲೀಟ್ ಆಯಿತು. ನಾಲ್ಕನೇ ವರ್ಷ ಹಳ ಹಳ ಆಗೈತೆ ಅಂತಂದು ಮಕ್ಕಳಿಗೆ ಊಟದ್ದು ದಾನ ಮಾಡ್ಕೊಂಡು ಬಂದೆ. ಹೀಗಾಗಿ ಅಷ್ಟು ಖುಷಿ ಆಗೈತಿ ನನಗೆ. ಕಡಜದ ಗೂಡು ಮನ್ಯಾಗ ಇಟ್ರಂದ್ರೆ ಮಹಾಲಕ್ಷ್ಮಿ ವಾಸ ಇರ್ತಾಳಂತ. ಹಾಗಾಗಿ ಈ ಮಣ್ಣು ಕಡಜ ಕಡಜ ತರೋ ಮುಂದೆ ಈ ಮಣ್ಣು ಹೆಂಗೆ ಇದಾಗಿರ್ತೈತಪ್ಪ ಅಂದ್ರೆ, ಯಾರೂ ತುಳಿಲಾರ್ದ ಜಾಗದಾಗ ತೊಗೊಂಬಂದಿರ್ತಾರಂತ ಇದನ್ನ ಮಣ್ಣು. ಹೀಗಾಗಿ ನಾನಂತೂ ಭಾಳ ಖುಷಿಯಾಗೈತೆ ನನಗೆ, ಎಂಥ ಚಲೋ ಆಗೈತಪ್ಪ ಅಂತ ಅನ್ಕೊತೀನಿ. ಆದ್ರೆ ಇನ್ನೂ ಯಾವಾಗ ಟೈಮ್ ಬರ್ತೈತೆ ಏನೋ ಒಳ್ಳೇದಾಗಕ್ಕೆ ನನಗಂತೂ ಗೊತ್ತಿಲ್ಲ. ಕಡಜದ ಗೂಡು ಮನ್ಯಾಗ ಇತ್ತಪ್ಪ ಅಂದ್ರೆ ಅಷ್ಟು ಒಳ್ಳೇದಾಗುತ್ತಂತ. ನೋಡ್ರಿಲ್ಲ, ಎಷ್ಟು ಇಟ್ಟೈತಪ್ಪ ಅಂದ್ರೆ ಇದು ಕಡಜದ ಗೂಡಿನ ಮನೆ. ಇದು ಬಾಗ್ಲ ಬಾಗ್ಲ ನೋಡ್ರಿ ಹೆಂಗೆ ಮಾಡ್ಕೊಂಡೈತಿ. ನಾವೆಲ್ಲ ಹೆಂಗೆ ಇದು ಮಾಡ್ಕೊಂಡಿರ್ತೀವಿ, ಭಾಳ ಶುಭ ಅಂತ ಮ ಮಹಾಲಕ್ಷ್ಮಿ ಬಂದು ವಾಸ ಇರೋದು ಮಣ್ಣಂತ. ಇದನ್ನ ಯಾರೂ ತುಳಿಯಂಗಿಲ್ಲಂತ ಈ ಮಣ್ಣು. ಅಂಥ ಮಣ್ಣು ಕಡಜದ ಗೂ ತೊಗೊಂಬಂದು ಇದು ನಮ್ಮದು ನಾಲ್ಕನೇದು ಇದು ಕಡಜದ ಗೂಡು ಕಟ್ಟಕತ್ತು. ಮೂರು ವರ್ಷ ಪೂಜೆ ಮಾಡಿದ್ರು, ಮೂರು ವರ್ಷನೂ ಕಟ್ಟಿತ್ತು. ಇದು ನಾಲ್ಕನೇ ವರ್ಷ ಪೂಜೆ ಮಾಡಿಲ್ಲ, ಮೂರು ವರ್ಷಕ್ಕೆ ಮುಗೀತು ಅಂತಂದು ಬಿಟ್ಟಿದ್ದೆ. ಅಂದರೂ ಸಮಾಧಾನ ಆಗ್ಲಾರ್ದಕ್ಕೆ ಹೋಗಿ ನಾನು ಪೂಜೆ ಮಾಡಿಸ್ಕೊಂಡು ಮಕ್ಕಳಿಗೆ ಊಟ ಕೊಟ್ಟು ಮೊನ್ನೆ. ಇದು ಒಂದನೇ ಒಂದನೇ ಬಾಗ್ಲ, ಎರಡನೇ ಬಾಗ್ಲ, ಮೂರನೇ ಬಾಗ್ಲ, ನಾಲ್ಕನೇ ಬಾಗ್ಲ ಓಪನ್ ಐತೆ ನೋಡ್ರಿ. ನಾಲ್ಕು ವರ್ಷ ಆಯಿತು. ನಾಲ್ಕು ವರ್ಷಕ್ಕೆ ನಾಲ್ಕು ನಾಲ್ಕು ಮನೆಗಳಂತ ನಾಲ್ಕು ಮನೆ ಕಟ್ಟೈತಿ. ಏನು ಶುಭ ಆಗುತ್ತಾ ನನಗೆ ಗೊತ್ತಿಲ್ಲ.
ನೋಡ್ರಿ, ಈ ಮಣ್ಣು ಏನಾರ ಒಡಿತು ಮಾಡ್ತು ಅಂತಪ್ಪ ಅಂದ್ರೆ ಈ ಮಣ್ಣು ತೊಗೊಂಡು ಹನಿಗೇನ ಹಚ್ಕೋಬೇಕಂತ ನಾನು ಗುರೂಜಿ ಎಲ್ಲ ಕೇಳಿದೆ. ಹಿಂಗಾಗಕತ್ತವ್ರಿ ಮನ್ಯಾಗ ಅಂತಂದೆ. ಫಸ್ಟ್ ಟೈಮು ಅಡುಗೆ ಮನ್ಯಾಗ ಕಟ್ಟಿತ್ತು, ಅಡುಗೆ ಮನ್ಯಾಗ ಏನೋ ಕಟ್ಟಬಾರ್ದಂತ. ಮತ್ತು ಸೆಕೆಂಡ್ ಪಡ್ಸಾಲ್ಯಾಗ ದೇವ್ರ ಮನ್ಯಾಗ ಕಟ್ಟೈತಿ, ಭಾಳ ಚಲೋ ಆಗುತ್ತೆ ಇನ್ಮ್ಯಾಗ ಅಂತಂದರು. ಈಗ ನೋಡ್ರಿ, ದೇವರ ಆಶೀರ್ವಾದ ಇದ್ದಂಗೆ ಈ ಕಡಜದ ಗೂಡು ಕಟ್ಟಿಬಿಟ್ಟೈತಿ. ನನಗೆ ಅಷ್ಟಿಷ್ಟು ಖುಷಿ ಆಗಂಗಿಲ್ಲ. ನಮ್ಮದು ಒಂದು ಮನೆ ಆಗ್ಬೇಕು, ನಾ ಕೆಲಸ ಆಗ್ಬೇಕು ಅಂತೇನಿಲ್ಲ. ಮಕ್ಳಿಗೆ ಸರಿಯಾಗಿ ಎಜುಕೇಷನ್ ಆದ್ರೆ ಸಾಕು ಅನ್ನೋ ಹಾಗೆ ಆಗಿಬಿಟ್ಟಿರ್ತೈತಿ. ದೇವರು ದುಡಿದ್ರೆ ಯಾವುದಕ್ಕೂ ಕಡಿಮೆ ಇಲ್ಲ, ಆದರೂ ದೇವ್ರನ್ನ ಬಿಡೋಕ್ಕಾಗಂಗಿಲ್ಲ. ನಾನು ಸಾಯಿಬಾಬಾನ ಭಾಳ ನಂಬ್ತೀನಿ. ಏನು ವರ ಕೊಡ್ತಾನೋ ಗೊತ್ತಿಲ್ಲ. ಅವನ ಫೋಟೋ ಇಲ್ಲದೆ ನಾನು ಇರೋಕನ ಆಗಲ್ಲ. ಅವ್ನ ಕುಂಕುಮಾರ್ಚನೆ ನಾನು ಮಾಡಿದ್ದು, ಅವ್ನ ವಿಭೂತಿ ಭಂಡಾರ ಯಾವುದು ಬಿಡೋಂಗಿಲ್ಲ. ಎಲ್ಲಾರ ಹೋದ್ನಿ ಅಂದ್ರೆ ಹಚ್ಕೊಂಡು ಹೋಗಿರ್ತೀನಿ, ಸ್ವಲ್ಪ ತೊಗೊಂಡು ಹೋಗಿರ್ತೀನಿ. ಅವನ ಆಶೀರ್ವಾದ ಇಲ್ಲಾರ್ದ ನಾ ಇರಂಗೇ ಇಲ್ಲ. ಅಷ್ಟು ಇಷ್ಟ ನನಗೆ ಸಾಯಿಬಾಬಾ ಅಂದ್ರೆ. ಶಿರಡಿಗೆ ಹೋಗ್ಬೇಕನ್ನೋ ಆಸೆ ಭಾಳ ಐತಿ. ನಂದು ಯೂಟ್ಯೂಬ್ ಚಾನಲ್ ಗ್ಲೋ ಆತಂದ್ರೆ ಆ ಮೊದಲೇ ಪೇಮೆಂಟಿಂದ ನಾನು ಶಿರಡಿಗೆ ಹೋಗಿ ಬರ್ಬೇಕಂತ ಭಾಳ ಆಸೆ ಇಟ್ಕೊಂಡೀನಿ. ಶಿರಡಿಗೆ ಹೋಗೋಕೆ ಆಗವಲ್ದು ನನಗೆ. ಅಷ್ಟಕೊಂಡ ಯಾರು ಕರ್ಕೊಂಡು ಹೋಗಕ್ಕೆ, ಅಷ್ಟು ದುಡ್ಡು ಖರ್ಚು ಮಾಡೋಕ್ಕೂ ನನಗೆ ಆಗವಲ್ದು. ಮುಂದೆ ಬರ್ಬರ್ತಾ ಚಲೋ ಆಗುತ್ತೆ ಅನ್ನೋದಕ್ಕೆ ಈ ಕಡಜದ ಗೂಡು ಆಶೀರ್ವಾದ ಮಾಡ್ದಂಗೆ ನೋಡಿರಿ. ಇದು ನನಗೆ ಇನ್ನೂ ಟೈಮ್ ಐತಿ. ಸಮಯ ಬಂದಾಗ ಅಲ್ರಿ, ನಮ್ಮದೆಲ್ಲ ಹಿಂದಿನ ಕರ್ಮಗಳು ಕಳ್ದಿನ ಸಮಯ ಬಂದಾಗ ನಮಗೆ ಆಶೀರ್ವಾದ ಆಗಿ ನಮ್ಮ ಪುಣ್ಯ ಕ ಪಾಪ ಕರ್ಮಗಳೆಲ್ಲ ಕಳ್ಕೊಂಡಿಂದ ನಮಗೆ ಹತ್ತುತ್ತೆ. ನಿಮಗಿನ್ನ ಮುಂದೆ ಐತಿ, ನಿಮ್ಮದು ಜೀವನ ಚೆನ್ನಾಗೈತಿ ಅನ್ನೋದಕ್ಕೆ ನಮ್ಮ ಸಾಯಿಬಾಬಾ ವರ ಕೊಟ್ಟಾನ ಇಷ್ಟು. ಮತ್ತು ಕನಸ್ನಾಗೂ ಬಂದಿದ್ದರು ಅಜ್ಜವರು, ಅದನ್ನಂತೂ ಹೇಳೋಕ್ಕಾಗಂಗಿಲ್ಲ. ಕನಸ್ನ್ಯಾಗ ಬಂದಿದ್ದು ಇನ್ನೊಂದು ವಿಡಿಯೋದಾಗ ಕನಸ್ನ್ಯಾಗ ಬಂದಿದ್ದೆಲ್ಲ ಹೇಳ್ತೀನಿ ನಾನು ನಿಮಗೆ. ಈಗ ಇದನ್ನಂತೂ ಕಡಜದ ಗೂಡು ನಮ್ಮ ಮನ್ಯಾಗ ಕಟ್ಕೊಂಡೈತೆ ನೋಡ್ರಿ. ಕಡಜದ ಗೂಡು ನನ್ನ ಪ್ರೀತಿಯ ಸಾಯಿಬಾಬಾ.